ಸರಿ, ಇದು ಮಾಡ್ಕೊಳ್ಳಿ.
ಸಾಫ್ಟ್ ಚೆನ್ನಾಗಿರುತ್ತೆ.
Hello all, welcome back to Nandini Avinash Kannada vlogs. Yes friends, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವಿಡಿಯೋನಲ್ಲಿ ಒಂದು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ ಫಸ್ಟಿಗೆ. ಸೊ ಇದು ಬಂದುಬಿಟ್ಟು Home made Horlicks. ಮಕ್ಕಳಿಗೆ ಹೊರಗಡೆಯಿಂದ ಯಾವಾಗಲೂ ಹಾರ್ಲಿಕ್ಸ್ ತಂದು ಕೊಡ್ತಾಯಿದ್ವಿ, ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಇರಲಿಲ್ಲ. ಸೊ ಹೆಲ್ತಿಗೆ ನಾನೇ ಮಾಡೋಣ ಅಂತಂದ್ಬಿಟ್ಟು ಟ್ರೈ ಮಾಡಿ ಮಾಡ್ತಾಯಿದ್ದೆ. ಲಾಸ್ಟ್ ಟೈಮ್ ಕೂಡ ಮಾಡಿದ್ದೆ, ಲಾಸ್ಟ್ ಟೈಮ್ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಈ ಸರಿ ಕೂಡ ಮಾಡ್ತಾಯಿದ್ದೀನಿ. ಅದಕ್ಕೆ ಫಸ್ಟಿಗೆಲ್ಲ ಸ್ವಲ್ಪ ಮಖಾನನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಹಾರ್ಡ್ಲಿ ಒಂದು 5 ಮಿನಿಟ್ಸ್ ಟೈಮ್ ತೊಗೊಳುತ್ತೆ ಫ್ರೈ ಆಗಲಿಕ್ಕೆ. ಲೋ ಫ್ಲೇಮ್ನ ಇಟ್ಕೊಂಡು ಫ್ರೈ ಮಾಡಿದರೆ ಸ್ವಲ್ಪ ಕ್ರಿಸ್ಪ್ ಆಗಬೇಕದು ಚೆನ್ನಾಗಿ. ನಾವು ಒಂದು ಎತ್ಕೊಂಡು ತಿಂದು ನೋಡ್ಬೋದು, ಅಥವಾ ಜಸ್ಟ್ ಕೈಯಲ್ಲಿ ಪೌಡರ್ ಮಾಡಿ ನೋಡಿದ್ರೆ, ಹೆಚ್ಚಿಗೆ ನೋಡಿದರೆ ಈಸಿಲಿ ಪೌಡರ್ ಆಗುತ್ತೆ. ಅಲ್ಲಿಗೆ ಅದು ಫ್ರೈ ಆಗಿದೆ ಅಂತ ಅಂದ್ಬಿಟ್ಟು ಸೊ ಅದನ್ನ ಕೂಡ ಚೆನ್ನಾಗಿ ರೋಸ್ಟ್ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆಯೇ ಇದು ಮಖಾನ ತೆಗೆದ್ಬಿಟ್ಟು ಮಖಾನ ತೆಗೆದು ಒಂದು ಪ್ಲೇಟಿಗೆ ಹಾಕಿಟ್ಕೊಂಡು ಈಗ ಅದಕ್ಕೆ ಆಲ್ಮೋಸ್ಟ್ ಏನು ಸೀಡ್ಸ್ ಎಲ್ಲ ಏನಿರುತ್ತೆ ಅದನ್ನೆಲ್ಲ ಹಾಕೋತಾ ಇದ್ದೀನಿ. ನಾನಿಲ್ಲಿ ಸನ್ಫ್ಲವರ್ ಸೀಡ್ಸು, ಆಮೇಲೆ ಪಂಪ್ಕಿನ್ ಸೀಡ್ಸು, ವಾಟರ್ಮೆಲನ್ ಸೀಡ್ಸು, ಆಮೇಲೆ ಶೇಂಗಾ, ಇದು ಬಂದುಬಿಟ್ಟು ಪಿಸ್ತಾ, ಪ್ಲೇನ್ ಪಿಸ್ತಾ, ಅನ್ಸಾಲ್ಟೆಡ್ ಪಿಸ್ತಾ, ಅದನ್ನು ಕೂಡ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಜೊತೆಗೆ ಬಾದಾಮು, ಸ್ವಲ್ಪ ಗೋಡಂಬಿ ಹಾಕಿದ್ದೆ. ಅದಾದಮೇಲೆ ವಾಲ್ನಟ್, ಈ ಸರಿ ವಾಲ್ನಟ್ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ಕೊಂಡೆ. ಇದನ್ನು ಹಾಗೆ ತಿನ್ನೋಕೆ ಕೊಟ್ಟರೆ ಅದು ಇಷ್ಟಪಡಲ್ಲ ಟೇಸ್ಟ್ ಮಕ್ಕಳು ಅದರದ್ದು, ಹಾಗಾಗಿ ಸ್ವಲ್ಪ ಇದು ಪೌಡರ್ಗೆ ಜಾಸ್ತಿ ಹಾಕ್ಕೊಳ್ಳೋಣ ಅಂತ. ಈ ವಾಲ್ನಟೆಲ್ಲ ಹಾಕಿದರೆ ಪೌಡರ್ ಸ್ವಲ್ಪ ಆಯಿಲಿ ಆಯಿಲಿ ಅನಿಸುತ್ತೆ, ಯಾಕಂದರೆ ಇದ್ರಲ್ಲಿ ಆಯಿಲ್ ಜಾಸ್ತಿ ಇರುತ್ತಲ್ಲ ಹಾಗಾಗಿ. ಬಟ್ ಸ್ಟಿಲ್ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆಯಿತು ಪೌಡರ್ನ, ಆಯಿಲಿ ಆಯಿಲಿ ಅನಿಸಿದ್ರೆ ಅಂತಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಹಾಕ್ಕೋತಾ ಇದ್ದೀನಿ. ಈ ಥರ ಎಲ್ಲ ಅದನ್ನೆಲ್ಲ ಹಾಕಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ನಾನು ಸ್ವಲ್ಪ ಶೇಂಗಾ ಕೂಡ ಹಾಕಿ ಫ್ರೈ ಮಾಡ್ಕೋತೀನಿ, ಅದು ಕೂಡ ಹೆಲ್ತಿಗೆ ಒಳ್ಳೆಯದು ಮಕ್ಕಳಿಗೆ, ಆ್ಯಂಡ್ ಪ್ರೋಟೀನ್ ರಿಚ್ ಇರುತ್ತೆ. ಶೇಂಗಾ ಅಂತಲ್ಲ, ಆಲ್ಮೋಸ್ಟ್ ಈ ಎಲ್ಲ ಸೀಡ್ಸ್ ಕೂಡ ಪ್ರೋಟೀನ್ ರಿಚ್ಚೇ. ಆದರೆ ಶೇಂಗಾ ಮತ್ತು ವಾಲ್ನಟ್ ಮಾತ್ರ ಸೆಪ್ರೇಟಾಗಿ ಇಟ್ಕೊಂಡು ಅದರ ಸಿಪ್ಪೆ ತೆಗೆದು ಹಾಕೋತಾ ಇದ್ದೀನಿ. ಅದರ ಜೊತೆಗೆ ಲಾಸ್ಟಿಗೆ ಫೈನಲಿ is watermelon seeds ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕಿ ನಾನು ತಣ್ಣಗಾಗಕ್ಕೆ ಬಿಟ್ಮೇಲೆ, ಫುಲ್ ತಣ್ಣಗಾದ್ಮೇಲೆ ನಾನು ಇದನ್ನೆಲ್ಲ ಸೇರಿಸಿ ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಸಕ್ಕರೆ ಕೂಡ ಆ್ಯಡ್ ಮಾಡಿಕೊಂಡು ಪೌಡರ್ ಮಾಡ್ಕೋತಾ ಇದ್ದೀನಿ. ಸಕ್ಕರೆನ ಬೇಕಾದ್ರೆ ಎಲ್ಲ ಆದಮೇಲೆ ಲಾಸ್ಟಿಗೆ ಕೂಡ ಹಾಕಿ ಆ್ಯಡ್ ಮಾಡ್ಬೋದು, ಬಟ್ ನಾನು ಈಗಲೇ ಜೊತೆಗೆ ಹಾಕಿ ಹೇಗೂ ತಣ್ಣಗಾಗಿತ್ತಲ್ಲ ಹಾಕಿ ಪೌಡರ್ ಮಾಡ್ಕೋತಾ ಇದ್ದೀನಿ. ಹೆಂಗಿರುತ್ತೆ ಅಂದರೆ ಈ ರೀತಿ ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಸಖತ್ತು ಬೆಸ್ಟು. ಹಾಲಿಗೆ ಮಕ್ಕಳಿಗೆ ಒಂದು ಲೋಟ ಹಾಲು ಕಾಯ್ಲಿಕ್ಕೆ ಇಟ್ಟಾಗ ಈ ಪೌಡರ್ನು ಹಾಕಿ ಕೊಟ್ಟರೆ ಆಯಿತು. ಆ್ಯಂಡ್ ಸಕ್ಕರೆ ಹಾಕೋದ್ರಿಂದ ನಾನು ಮತ್ತೆ ಎಕ್ಸ್ಟ್ರಾ ಹಾಲಿಗೆ ಸಕ್ಕರೆ ಹಾಕೋದೇನು ತಪ್ಪತ್ತೆ. ಸಕ್ಕರೆ ಬೇಡ ಅನ್ನೋರು ಬೆಲ್ಲದ ಪೌಡರ್ ಹಾಕ್ಕೋಬೋದು, ಅಥವಾ ಜೇನುತುಪ್ಪ ಸೇರಿಸ್ಕೊಡೋದ್ರೆ ಜೇನುತುಪ್ಪ ಸೇರಿಸ್ಕೊಡ್ಬೋದು. ಬಟ್ ಬಿಸಿ ಹಾಲಾಗಲಿ ಏನೇ ಆಗಲಿ ನಾವು ಜೇನುತುಪ್ಪ ಸೇರಿಸ್ಕೊಡಲ್ಲ. ಆ್ಯಂಡ್ ಬೆಲ್ಲನೂ ಇರಲಿಲ್ಲ, ಖಾಲಿಯಾಗಿ, ಹಂಗಾಗಿ ಸಕ್ಕರೆ ಪೌಡರ್ನೇ ಹಾಕೋತಾ ಇದ್ವಿ. ಇನ್ನೂ ಬೆಸ್ಟ್ ಆಪ್ಷನ್ ಅಂದರೆ ಕಲ್ ಸಕ್ಕರೆ ಕೂಡ ಹಾಕ್ಕೋಬೋದು, ಓಕೆನಾ. ನೋಡಿ ಪೌಡರೆಲ್ಲ ಮಾಡಿಕೊಂಡು ಸ್ವಲ್ಪ ನಾನು ತಣ್ಣಗಾಗಲಿಕ್ಕೆ ಇಟ್ಕೊಂಡೆ. ನಾನು ಅಂದ್ಕೊಂಡಂಗೆ ಗೆಸ್ ಮಾಡ್ದಂಗೆ ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಆಯಿಲಿ ಆಯಿಲಿ ಅಂತ ಅನ್ನಿಸ್ತು. ಸೊ ನಾನು ಮುಂಚೆನೇ ಅಂದ್ಕೊಂಡಿದ್ದೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು. ಲಾಸ್ಟ್ ಟೈಮ್ ಮಾಡಿದ್ದು ಫುಲ್ ಡ್ರೈ ಬಂದಿತ್ತು, ನಾನು ಅದನ್ನು ಹೊರಗಡೆನೇ ಇಟ್ಕೊಂಡಿದ್ದೆ. ಬಟ್ ಇದನ್ನು ನಾನು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ ಸರಿ ಒಂದು ಕಂಟೈನರ್ಗೆ ಹಾಕ್ಬಿಟ್ಟು. ಈವನ್ ನನಗೂ ಕೂಡ ಬೆಳಗ್ಗೆ ಹೊತ್ತು ತಿಂಡಿ ತಿನ್ನೋಕ್ಕೆ ಟೈಮ್ ಆಗಿಲ್ಲ ಅಂದಾಗ ಒಂದು ಲೋಟ ಹಾಲಿಗೆ ಒಂದು ಸ್ಪೂನ್ ಪೌಡರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಟ್ಕೊಂಡು ಹೋದರೆ ಆಯಿತು.
ಡೈಲಿ ಡ್ರೈ ಫ್ರೂಟ್ಸ್ನ ನೆನೆಸಿಟ್ಟು ತಿನ್ನೋಕ್ಕೆ ಟೈಮು ಆಗೋಲ್ಲ, ಅಷ್ಟೊಂದು ಟೈಮ್ ಇರೋಲ್ಲ, ಹಾಗಾಗ್ಬಿಟ್ಟು. ಸೊ ನಾನು ಈ ಥರ ಕಂಟೈನರ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಹೊರಗಡೆಯಿಂದ ಹಾರ್ಲಿಕ್ಸ್ ಎಲ್ಲ ತಂದು ಕೊಡೋಕ್ಕಿಂತ ಇದು ಬೆಸ್ಟ್, ಹೆಲ್ದಿಯಾಗೂ ಇರುತ್ತೆ, ನೋ ಪ್ರಿಸರ್ವೇಟಿವ್ಸು, ನಮಗೂ ಮನಸ್ಸಿಗೆ ಸಮಾಧಾನ ಇರುತ್ತಲ್ವ ಈ ಥರ ಮಾಡೋದ್ರಿಂದ. ಹಾಗಾಗಿ ಈ ಥರ ಮಾಡಿಕೊಂಡೆ ನಾನು.
ಚೆನ್ನಾಗಿ ಬರುತ್ತೆ ಫೋಟೋಗೆ.
ತಡಿ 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 ತಡಿಯೋ.
ಹ್ಞೂ, ಆಯ್ತು ಬಿಡು.
ವಾಚ್ ಕಟ್ಕೊಳ್ತೀಯಾ?
ಬೇಡ.
ತಗೋ, ನನ್ನ ವಾಚ್ ಕಟ್ಕೊ ಹೋಗ್ಲ ಕಡೆ.
ಬೇಡ.
ಹಾಂ.
ಬೇಡ, ಕೇಕ್ ತರೋಣ. ಓಕೆ.
ಸರ್ಕೋ.
ಅಯ್ಯಯ್ಯೋ, ದೂರ ನಿಂತ್ಕೊಳ್ಳೋ, ಎಲ್ಲ ಬರಂಗ್ ಮಾಡೋ.
ಏನೇನು?
ಆಮೇಲೆ ಅದರಿಂದ ಕೇಕ್ ಮಾಡೋದು.
ಹೆಂಗಿತ್ತಿಜ್ಜ?
ಸರಿ ಸರಿ ಸರಿ. ಓಮ.
ಏನು?
ಏನು ಫ್ಲೇವರ್ ಇದು? ಬಟರ್ ಸ್ಕಾಚಾ?
ನೋಡಕ್ ಹಂಗೆ ಪಿಸ್ತಾ ಥರ ಕಾಣ್ತಿದೆ.
ಇಲ್ಲ, ಬಟರ್ ಸ್ಕಾಚ್.
ಕಲರ್
ವೇಟ್ ವೇಟ್, ಸೆಂಟ್ರ್ ಇಡ್ಲಾ?
ಹಾಂ.
ಸರಿ, ಕೈ ತೆಗಿಯಮ್ಮ, ಸಾಕು ಬಿಡು.
ಬೆಂಟನ್ ಕೇಕ್.
ಬೆನ್ 10 ಇದು.
ಬೆಂಟನ್ ಚೆನ್ನಾಗಿದೆಯಾ? ಬಾ, ಚೂರು ಹಿಂಗೆ ಸರ್ಕೊ ಇಲ್ಲಿ, ಬಾ ಬಾ, ಫೋಟೋ ತೆಗಿ ನಂಗೆ.
ತತ್ತೆತ್ತು.
ಹಂಗೆ.
ಸರಿ, ಇದು ಮಾಡ್ಕೊಳ್ಳಿ ಬಟ್ಟೆ ಅದು.
ಕೋಲ ಆಂಜನೇಯ.
ಇರಿ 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 ಇರಿ, ಸೂಪರಾಗಿ ಬರ್ತಿದ್ದೀರಿ.
ಸಾಕು.
ಹಾಗೆಯೇ ಇದು ನಮ್ಮ ಯದುವೀರ್ ಬರ್ಡೇದು ಕ್ಲಿಪ್ಪಿಂಗು. ಈ ಸರಿ ಅವ್ನ ಬರ್ಡೇಗೆ ಅವನಿಗೆ ಸ್ಟೆಪ್ ಬೈ ಸ್ಟೆಪ್ ಕೇಕೇ ಬೇಕು ಅಂತ ಡಿಮ್ಯಾಂಡ್ ಮಾಡಿದ್ದ.
ಎಸ್. ಹಾಂ, ಆಯಿತಾ?
ಅದನ್ನು 3 ಸ್ಟೆಪ್ಸ್ ಕೇಳಿದ್ದ.
ಈ ಕಡೆ.
ಯಾವ ಕಡೆ ತಿರುಗಿಸ್ಲಿ?
ಸರಿ ಆಯ್ತಪ್ಪ, 3 ಸ್ಟೆಪ್ಸ್ ಕೇಕ್ನ ತರಿಸ್ತೀವಿ, ಹಾಗೆ ಎಲ್ಲರನ್ನೂ ಕರೆದು ಬರ್ಡೇ
ನಿನ್ನ ಕಡೆ ತಿರುಗಿಸ್ಕೋತೀಯಾ ಕೇಕ್ ಕಟ್ ಮಾಡೋಕ್ಕೆ? ಹ್ಞೂ, ತಿರುಗಿಸ್ಕೊ, ಅವನ ಕಡೆ ತಿರುಗಿಸ್.
ಹಂಗ?
ಮಾಡೋಣ, ಯಾಕಂದರೆ ಅಷ್ಟೊಂದು ಕೇಕ್ ಖಾಲಿ ಆಗಲ್ಲ ಅಂದರೆ, ಇಲ್ಲ
ಅಯ್ಯಯ್ಯೋ, ಸರಿ, ನಾನು ಪೀಸ್
ಅವನಿಗೆ ಅವ್ನ ಕೇಕ್ ಅವ್ನು ನೋಡಿ ಇಷ್ಟಪಟ್ಟು ಮಾಡ್ಕೋಬೇಕು
ಯಾರನ್ನೂ ಕರಿಬೇಡ, ನನಗೆ 3 ಸ್ಟೆಪ್ಸ್ ಕೇಕ್ ಮಾತ್ರ
ವೇಟ್ ವೇಟ್ ವೇಟ್.
ಅವನು.
ಬೇಕು ಅಂತ ಹೇಳ್ತಿದ್ದ. ನಾವು ಅಂಗಡೀಲಿ ವಿಚಾರಿಸಿದಾಗ 3 ಸ್ಟೆಪ್ಸ್ ಕೇಕ್ ಅಂತಂದರೆ ಮಿನಿಮಮ್ 3.5 kgs ಬೇಕು
ಸಾಕಾ?
ಇರಲಿ ಇರಲಿ ಇರಲಿ.
ಅಂದರು. ಇವ್ನು ನೋಡಿದ್ರೆ ಯಾರನ್ನೂ ಕರಿಬಾರ್ದು ಅಂತ ಬೇರೆ ಅಂತಾನ.
ಅಮ್ಮಂಗೆ ಈ ಥರ ಬಂದಿತ್ತ ಹ್ಯಾಪಿ ಬರ್ಡೇ.
ಹಾಗಾಗಿ ಅವನಿಗೆ ಕನ್ವಿನ್ಸ್ ಮಾಡಿ ಹಂಗು ಹಿಂಗು 2 ಸ್ಟೆಪ್ಸ್ನ ಮಾಡಿಸಿದ್ನಿ.
ಹಾಂ, ಅಮ್ಮಂಗೆ ಬೇರೆ ಥರ ಹಾಕಿದ್ರೆ ಹ್ಯಾಪಿ ಬರ್ಡೇ.
ಇದು ಬಂದುಬಿಟ್ಟು ಬರೀ 1.5 kgನಲ್ಲಿ ಆಯಿತು.
ನೀವು ಕುತ್ಕೋರಿ ಇಲ್ಲೇ.
ಆದರೆ ನಮ್ಮ ಅಪ್ಪ ಅಮ್ಮಂಗೆ ಇಬ್ಬರಿಗೆ ಇನ್ವೈಟ್ ಮಾಡಿದ್ದ, ಬರ್ರಿ ಬರ್ರಿ ಅಂತ ಒಂದು 15 ದಿವಸದ ಹಿಂದೆಯೇ ಪೀಡಿಸ್ತಿದ್ದ. ಸೊ ಹಾಗಾಗಿ ನಮ್ಮ ಅಪ್ಪ ಅಮ್ಮ ಇಬ್ಬರು ಬಂದಿದ್ದರು. ಸೊ ಸಿಂಪಲಾಗಿ ನಾವೇ ಎಷ್ಟು ಜನ ಕೂತ್ಕೊಂಡು ಒಂದು ಸಿಂಪಲ್ ಬರ್ಡೇ ಸೆಲೆಬ್ರೇಷನ್ನ ಮಾಡ್ಕೋತಾ ಇದ್ದೀವಿ. ಸೊ ಇಲ್ಲಿ ಅಣ್ಣ ತಮ್ಮ ಇಬ್ಬರು ಫೋಟೋಶೂಟ್ ಮಾಡಿಕೊಂಡ್ರು ಫಸ್ಟಿಗೆ. ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಕಲರ್ನ ಹಾಕ್ಕೊಂಡೆ. ಆ್ಯಂಡ್ ಡ್ರೆಸ್ ಕೂಡ ಇವತ್ತು ಅವರಪ್ಪನೇ ತಂದಿದ್ದರು. ಸಿಂಪಲಾಗಿ ಒಂದೆರಡು ಟೀ ಶರ್ಟ್ ತೊಗೊಂಬರ್ರಿ ನೀವೇ, ಗಣಪತಿ ಹಬ್ಬಕ್ಕೆ ಹೆಂಗೂ ಬಟ್ಟೆ ತರ್ತೀವಲ್ಲ ಅಂತ ಅಂದಿದ್ದಕ್ಕೆ ಅವರೇ ಚೂಸ್ ಮಾಡ್ಕೊಂಡು ಮಾಡಿದ್ರು. ಸೇಮ್ ಇದು ಲಿಖಿತ್ ಹತ್ರನೂ ಯೆಲ್ಲೋ ಕಲರ್ ಟೀ ಶರ್ಟ್ ಇತ್ತು. ಹಾಗಾಗಿ ಇಬ್ಬರು ಹಾಕ್ಕೊಂಡು ಕೇಕ್ ಕಟಿಂಗ್ ಒಂದು ಸಿಂಪಲಾಗೆ ಮಾಡ್ಕೊಂಡ್ವಿ. ನಿಮ್ಮನೆಲ್ಲ ಹೀಗೆ ಈ ಥರ ಸಿಂಪಲಾಗಿ ಬರ್ಡೇ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾವು ಸುಮಾರು ವರ್ಷದಿಂದ ಹೀಗೆ ಮಾಡ್ತಾಯಿರೋದು. ಆಲ್ಮೋಸ್ಟು ಯದುವೀರ್ದು ಒಂದು first, second, third birthday, first birthday ಒಂದು ಚೆನ್ನಾಗಿ ಮಾಡಿದ್ವಿ ಗ್ರ್ಯಾಂಡಾಗೆ ಅನ್ಸುತ್ತೆ ಅಷ್ಟೆ. ಆಮೇಲೆಲ್ಲ ಸಿಂಪಲಾಗೆ ಮಾಡಿರೋದು. ಮ್ಯಾಕ್ಸಿಮಮ್ ಅಂದರೆ ನಮ್ಮ ಅಪ್ಪ ಅಮ್ಮ ನನ್ನ ತಂಗಿರಾದರೂ ಬರ್ತಿದ್ರು ಅಷ್ಟೆ.
ಕಟ್ ಮಾಡು.
ಹಾಂ.
ಬಿತ್ತಾ ಇಲ್ಲೆಲ್ಲ.
ಅಲ್ಲಿ ಬಿದ್ದರೆ ಹೊರ್ಟು.
ಕೇಕ್ ಮೇಲೆ ಚೂರು ಬಿದ್ದಿದೆ, ಈ ಕಡೆ ಮಾತ್ರ.
ಏ ಗ್ಲಾಸ್ ಇಲ್ಲ.
ದಾದಾಗೆ ತಿನ್ಸು, ನಾತಕ್ಕೆ ತಿನ್ನಿಸ್ತೀಯಾ? ತಿನ್ಸು.
ಯಾರಿಗ ಕೊಡು ಕೊಡು, ಅಮ್ಮ ತಿನ್ಸಿ ಕಡಿಮೆಗೆ.
ಫಸ್ಟ್ ನೀನು ತಿನ್ನು ಸ್ವಲ್ಪ.
ಫ್ರೀ ಇದೆಯಾ?
ನಂಗೆ ತಿನ್ಸುತ್ತಲ್ಲಪ್ಪ.
ವಿಡಿಯೋ ವಿಡಿಯೋ ಇಲ್ಲ ಏನ್ರಿ?
ಫಸ್ಟ್ ಅದು ತಿನ್ಸು.
ವಿಡಿಯೋ ಇಲ್ಲ.
Happy birthday.
ನೋಡಿ.
ಓಪನ್ ಮಾಡು ಮಗ್ನೆ, ನಾ ಹೆಲ್ಪ್ ಮಾಡ್ಲಾ?
ಹೆಲ್ಪ್ ಮಾಡ್ತೀನಿ.
ಫೋಟೋ ಇರೋದು.
Wow.
ಓಹೋ,
Second.
ನೋಡಿ ನೋಡಿ, ಎಲ್ಲ ನೋಡಿ, ಎಲ್ಲ ಫೋಟೋ ನೋಡು.
ಹಾಂ ನೋಡು.
ಕೊಡ್ತೀರಾ?
ಯಕ್ಷಗಾನದೆಲ್ಲ ಕಾಣ್ತೈತೆ.
ಅಮ್ಮ ಬೇಡ ಅಂತ ವಾಪಸ್
ಇಲ್ಲಿ
ಬೇಡ, ಇಟ್ಕೊಂಡು ಬೇಡ.
ತಗೋತಾಳೆ.
ಇಲ್ಲಿ ಇಲ್ಲಿ
ಆಯ್ತು ಆಯ್ತು.
ಬರ್ದೇನೆ ವಿಡಿಯೋ ಬೇಡ ಬಿಡ್ರಿ, ಸುಮ್ಮನೆ
ಯಕ್ಷಗಾನದ್ದು
ಕೊಡೆ.
ಬೇಡ ಬಿಡ್ರಿ, ಬೇಡ ಬಿಡ್ರಿ,
ಹಾಂ,
ಮೂರು ಫೋಟೋನಾ?
ಬೇಡ ಬಿಡ್ರಿ. ಏನಕ್ಕೆ?
ಇದು
ಏ
ಏ ಬೇಡ ಬಿಡ್ರಿ.
ಚೆನ್ನಾಗಿದೆ ಫೋಟೋ.
ಯಾ
ಕೇಕ್ ಕೊಡೆ.
ಬ್ಯಾಡಂದಿಲ್ಲ, ಅದು ತಂದಿದ್ದೆ ಅವನಿಗೆ ಕೊಡೋಕ್ಕೆ. ಅವು ಅದೇ ಇನ್ನು. ಹ್ಞೂ, ಹಿಡ್ಕೊ, ವೀಡಿಯೋ ಮಾಡಿಸ್ಕೊ.
ಹಾಂ,
ಹ್ಞೂ,
ಇದು ನಿಂತ್ಕೊ,
ವಾಪಸ್ ಕೊಡಿ ಇವಾಗ ನಾತಂಗೆ,
ಮತ್ತೆ ವಾಪಸ್ ಕೊಡ, ಮತ್ತೆ ಬೇಕಾದ್ರೆ ಇಸ್ಕೊಂತ ಕೊಡು ಅಮ್ಮ.
ವಾಪಸ್ ಕೊಡು ನಾತಂಗೆ.
ಕೊಡಲ್ಲ, ಅಮ್ಮ ಕೈಯಲ್ಲಿ ಕೊಡು, ನಿಮ್ಮ ಬಾಬು ಕೈ ಕೊಡು.
ಇಲ್ಲ, ಅವಳ ಹತ್ರ ಇರಲ್ಲ.
ಇಸ್ಕೊತೀನಿ.
ತಿಂದ್ಬಿಡ್ತಾಳೆ ಅವಳು ದುಡ್ಡು.
ಇನ್ಸೂರೆನ್ಸ್ ಮಾತ್ರ ಕಟ್ತಾಳೆ.
ಇನ್ಶೂರೆನ್ಸ್ ಕಟ್ಟಬಾರ್ದಾ?
ಹ್ಞೂ, ಈಗ ಆ ಕೇಕ್ ಹಾಕೊಡು.
ಹಾಗೆಯೇ ನಮ್ಮ ಮನೆಯವರಿಗೆ ತುಂಬ ದಿವಸದ ಒಂದು ಆಸೆ ಅಂದರೆ ಈ ರೀತಿ ಕಾರ್ಪೆಟ್ ಹಾಕಬೇಕು ಅಂತ. ಬಟ್ ನನಗೆ ಕಾರ್ಪೆಟ್ ಹಾಕೋದೆಲ್ಲ ಅಷ್ಟು ಇಷ್ಟ ಆಗಲ್ಲ. ನೆಲ ಖಾಲಿಗಿರಬೇಕು, ಯಾಕೆಂದರೆ ಈಸಿಲಿ ಕಸ ಹೊಡ್ಕೊಳ್ಬೋದು, ನೆಲ ಒರೆಸ್ಬೋದು ಅಂತಂದ್ಬಿಟ್ಟು. ಈ ಕಾರ್ಪೆಟ್ ಹಾಕಿದ್ರೆ ಹಾಸಿ ಕಾಲಲ್ಲಿ ಓಡಾಡೋಂಗಿಲ್ಲ, ಏನಿಲ್ಲ, ಅದನ್ನು ಕ್ಲೀನ್ ಮಾಡೋದು ಕಷ್ಟ, ಅದೆಲ್ಲ ರಿಸ್ಕ್. ಅದಕ್ಕೋಸ್ಕರ ನಾನು ಸುಮಾರು ಒಂದು 7-8 ವರ್ಷದಿಂದ ಬೇಡ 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 ಅಂತಲೇ ಹೇಳ್ತಾ ಬಂದೆ. ಬಟ್ ಸ್ಟಿಲ್ ಈ ಸರಿ ಯಾಕೋ ನಮ್ಮ ಮನೆಯವ್ರು ತೊಗೋತೀನಿ ತೊಗೋತೀನಿ ಅಂತ ಅಂತಲೇ ಇದ್ರೆ, ಸೊ ತೊಗೊಳ್ಳಿ ಹೋಗಲಿ ಬಿಡಲಿ, ನಿಮ್ಮ ಇಷ್ಟ ತೊಗೊಳ್ಳಿ ಅಂತಂದ್ಬಿಟ್ಟು ಹೇಳಿದ್ದಕ್ಕೆ. ಸೊ ಈ ಫೈನಲಿ ಈ ಕಲರ್ನ ಸೆಲೆಕ್ಟ್ ಮಾಡಿಕೊಂಡು ಇದನ್ನು ಕಾರ್ಪೆಟ್ನ ತೊಗೊಂಡ್ವಿ. ನಮ್ಮ ಹಾಲಿಗಿದು ಕರೆಕ್ಟಾಗಿ ಫಿಟ್ ಆಗ್ತಾಯಿದೆ. ಏನಾರ ಫಂಕ್ಷನ್ಸ್ ಇದ್ದಾಗ ಮಾತ್ರ ಹಾಕ್ತೀನಪ್ಪ, ಖಂಡಿತ ನಾನು ಬೇರೆ ಟೈಮಲ್ಲಿ ಹಾಕಲ್ಲ. ಯಾಕಂದರೆ ಅದು ಗಲೀಜಾದರೆ ಕ್ಲೀನಿಂಗ್ ಎಲ್ಲ ತುಂಬ ಕಷ್ಟ. ವ್ಯಾಕ್ಯೂಮ್ ಕ್ಲೀನರ್ ಇದ್ದರೆ ಈಸಿಲಿ ಮಾಡ್ಕೋಬೋದು ಅಷ್ಟೇ. ಸೊ ಅದಾದಮೇಲೆ ಇದು ಬಂದುಬಿಟ್ಟು ಹಬ್ಬಕ್ಕೆ ಸ್ಯಾರಿ ನೋಡೋಣ ಅಂತ, ಅಂದರೆ ಪರ್ಟಿಕ್ಯುಲರಾಗಿ ಏನೋ ತರ್ಲಿಕ್ಕೆ ಹೋಗಬೇಕಿತ್ತು ಶಾಪಿಗೆ ಅವತ್ತು. ಓಕೆ ಸರಿ, ಅಲ್ಲಿ ಸ್ಯಾರೀಸ್ ಏನೋ ಚೆನ್ನಾಗಿ ಕಾಣಿಸ್ತಾ ಇತ್ತು, ಸ್ವಲ್ಪ ಅಫೋರ್ಡಬಲ್ ಕೂಡ ಇತ್ತು ಅಂತಂದ್ಬಿಟ್ಟು ಇಲ್ಲಿ ನೋಡ್ತಾ ಇದ್ದೆ. ಇದೊಂದು ಕ್ರೀಮ್ ಕಲರ್ ಸ್ಯಾರಿ ಯಾಕೋ ನಂಗೆ ತುಂಬ ಇಷ್ಟ ಆಯಿತು. ಬಟ್ ವೇರ್ ಮಾಡಿದಾಗ ಅದು ಹೆಂಗೆ ಕೂರುತ್ತೆ ಅನ್ನೋದು ನನಗೆ ಅಷ್ಟು ಕನ್ಕ್ಲೂಷನ್ ಸಿಗಲಿಲ್ಲ. ಹಾಗಾಗ್ಬಿಟ್ಟು ಸೊ ಅದನ್ನು ಡ್ರಾಪ್ಔಟ್ ಮಾಡಿದೆ. ನೋಡೋಣ ಯಾವ ತೊಗೊಳ್ಳೋಣ ಅಂತಂದ್ಬಿಟ್ಟು ತುಂಬ ಹುಡುಕ್ತೆ, ಸಖತ್ ಕನ್ಫ್ಯೂಷನ್ ಆಗ್ತಾಯಿತ್ತು. ಯಾಕಂದರೆ ಕಲೆಕ್ಷನ್ಸ್ ತುಂಬ ಇತ್ತು ಅಲ್ಲಿ, ತುಂಬ ಚೆನ್ನಾಗಿ ಚೆನ್ನಾಗಿರೋ ಕಲರ್ ಕಾಂಬಿನೇಷನ್ಸ್ ಕೂಡ ಇತ್ತು. ಹಾಗಾಗ್ಬಿಟ್ಟು ಇದು ಬಂದುಬಿಟ್ಟು ದುರ್ಗಿಗುಡಿನಲ್ಲಿ ಮಂತ್ರ ಅಂತ ಇದೆಯಲ್ಲ, ಆ ಅಂಗಡೀಲಿ ನಾನು ತೊಗೊಂಡಿದ್ದು. ಇವತ್ತು ಫಸ್ಟ್ ಟೈಮ್ ನಾನು ವಿಸಿಟ್ ಮಾಡಿದ್ದಂತ ಅನಿಸುತ್ತೆ ಅಂಗಡಿಗೆ. ತೊಗೊಂಡು ಬಂದೆ.
ಫಸ್ಟ್ ಸ್ಯಾರಿ ಬಂದ್ಬಿಟ್ಟು ಸಾಫ್ಟ್ ಸಿಲ್ಕ್ ಬರುತ್ತಲ್ಲ ಅದು. ಇಲ್ಲಿ ನೋಡಿ, ಸಾಫ್ಟ್ ಸಿಲ್ಕು ಚೆನ್ನಾಗಿರುತ್ತೆ. Pink colour, plain sari, small border plain sari.
ಫುಲ್ ತೋರಿಸೋಣ ಅಂದರೆ ಓಕೆ, ನೋಡೋಣ ಇಷ್ಟ ಆಗುತ್ತೆ ಅಂತ. ಈ ಥರ ಇದರಲ್ಲಿ ಟೆಸಲ್ಸ್ ಕೂಡ ಅದರಲ್ಲೇ ಬಂದಿದೆ. ಅದಕ್ಕೆ ಗ್ರೇ ಕಲರ್ ಪಲ್ಲು ಬಂದಿದೆ ನೋಡಿ, ಈ ಕಲರ್ ಕಾಂಬಿನೇಷನಲ್ಲಿದೆ. ಸೊ ಇದೊಂದು ಸ್ಯಾರಿ ಶಾಪ್ ಮಾಡಿದ್ದು. ಸ್ಯಾರಿನಲ್ಲಿ ಈ ಥರ ಬುಟ್ಟಾಸ್ ಬರುತ್ತೆ, ಕಂಪ್ಲೀಟ್ ಪ್ಲೈನ್ ಇಲ್ಲ, ಫೋಲ್ಡ್ ಮಾಡಿದಾಗ ಹಾಕೋಣತ್ತೆ ಈ ಥರ ಬುಟ್ಟಾಸು. ಚೆನ್ನಾಗಿದೆ, ಸಾಫ್ಟ್ ಸಿಲ್ಕು, ಕಂಫರ್ಟಬಲ್ ಆಗಿ ಉಟ್ಕೋಬೋದು. ಈ ಥರ ಬರುತ್ತೆ ಸ್ಯಾರಿನಲ್ಲಿ ಬುಟ್ಟ ಬುಟ್ಟ, ಆಗಲೇ ನೋಡಿದ್ರಲ್ಲ ಆ ಥರ ಈ ಥರ ಬುಟ್ಟ ಬುಟ್ಟ ಚೆನ್ನಾಗಿದೆ. ಈ ಥರ ಸಾಫ್ಟ್ ಸಿಲ್ಕಲ್ಲಿ ಪಿಂಕ್ ಇರಲಿಲ್ಲ ನನ್ನ ಹತ್ರ, ಸೊ ಅದಕ್ಕೆ ಇದೊಂದು ತೊಗೊಂಡಿದ್ದೀನಿ. ಸಾಫ್ಟ್ ಸಿಲ್ಕ್ ಸ್ಯಾರಿ ಈ ಕಲರು. ಆ್ಯಕ್ಚುಲಿ ಇದ್ರದ್ದು ಉಟ್ಕೊಳ್ಳೋಣ ಅಂತ ಬ್ಲೌಸ್ನ ನಾನು ಸ್ಟಿಚ್ ಮಾಡೋಕ್ಕೆ ಕೊಟ್ಟೆ, ಆದರೆ ಅವ್ರು ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೀನಲ್ಲ, ಅವ್ರು ಸ್ವಲ್ಪ ಏನೋ ಬ್ಯುಸಿ ವರ್ಕ್ ಅಂತಂದ್ಬಿಟ್ಟು ಕೊಡಲಿಲ್ಲ, ಅವ್ರಿಗೇನೋ ಸ್ವಲ್ಪ ಎಮರ್ಜೆನ್ಸಿ ವರ್ಕ್ ಬಂತು ಅಂತ. ಆ್ಯಂಡ್ ಇದು ಸಖತ್ತಾಗಿ ಕಾಣಿಸುತ್ತೆ ಡಿಸೈನ್, ಇದು ನನಗೆ ತುಂಬ ಇಷ್ಟ ಆಗಿತ್ತು. ಸಿಂಪಲ್ ಸೀರೆ, ತುಂಬ ಏನು ಗ್ರ್ಯಾಂಡ್ ಸ್ಯಾರಿ ಅಲ್ಲ, ಸಾಫ್ಟ್ ಸಿಲ್ಕ್ ಸ್ಯಾರಿ ಅಷ್ಟೇ. ಸೊ ಇದೊಂದು ತೊಗೊಂಡೆ. ಸೊ ಅದಾದಮೇಲೆ ನಾವು ನಮ್ಮ ಮನೇಲಿ ದೇವರಿಗೆ ಸೀರೆ ಉಡ್ಸಲ್ಲ, ಬ್ಲೌಸ್ ಪೀಸ್ ಇಡ್ತೀವಿ. ಆ್ಯಕ್ಚುಲಿ ಅದನ್ನು ಇಟ್ಟು ಮಾಡ್ತಿದ್ದಿಲ್ಲ, ಈಗ ನಾನು ಲಾಸ್ಟ್ ಇಯರಿಂದ ಇಡ್ತಾ ಇರೋದಷ್ಟೇ, ಬ್ಲೌಸ್ ಪೀಸ್ನ ಏರಿಸ್ತೀನಿ ಅಷ್ಟೇ. ಆಮೇಲೆ ಅದೊಂದು ಸ್ಯಾರಿ ಆಯಿತಾ. ಆ್ಯಂಡ್ ಇನ್ನೊಂದು ಅವತ್ತೇನೋ ತೊಗೊಳಕ್ಕೆ ಅಂತ ಅಂಗಡಿಗೆ ಹೋಗಿದ್ವಪ್ಪ, ಆವಾಗ ಇದೊಂದು ಸ್ಯಾರಿ ಇಷ್ಟ ಆಯಿತು. ಇದು ಶಿಫಾನಲ್ಲಿ ಈ ಕಲರ್ ಕಾಂಬಿನೇಷನ್. ಸೊ ನೇವಿ ಬ್ಲೂಗೆ ಒಟ್ಟು ಟೀಲ್ ಗ್ರೀನ್ ಕಲರ್, ಈ ಕಲರ್ ಕಾಂಬಿನೇಷನಲ್ಲಿ ಇದೊಂದು ಸಿಕ್ತು, ತೊಗೊಂಡೆ. ಈ ಕಲರ್ ಕಾಂಬಿನೇಷನ್ ಸಕ್ಕತ್ ಇಷ್ಟ ಆಗಿತ್ತು. ನಮ್ಮಮ್ಮನ ಸಿಲ್ಕ್ ಸ್ಯಾರಿದು ವಿಡಿಯೋ ತೋರಿಸಿದ್ನಲ್ಲ ನಾನು, I think ಒಂದು 2-3 ಮಂತ್ಸ್ ಬ್ಯಾಕಲ್ಲಿ, ಸೇಮ್ ಕಲರ್ ಕಾಂಬಿನೇಷನು, ಬಟ್ ನಮ್ಮಮ್ಮಂದು ಪ್ಯೂರ್ ಸಿಲ್ಕ್ ಸ್ಯಾರಿ, ಅದು ಎಕ್ಸ್ಪೆನ್ಸಿವ್ ಸ್ಯಾರಿ. ಬಟ್ ಇದು ಬಂದ್ಬಿಟ್ಟು ಸೇಮ್ ಕಲರ್ ಕಾಂಬಿನೇಷನಲ್ಲಿ ನಾರ್ಮಲ್ ಶಿಫಾನ್ ಸ್ಯಾರಿ. ಇದು ನಾರ್ಮಲ್ 1000 ರುಪೀಸ್ ಏನೋ ಪೇ ಮಾಡಿದ್ದು. ಇದು ಕೂಡ ಚೆನ್ನಾಗಿರುತ್ತೆ, easy to drape and easy to carry. So ಹಂಗಾಗಿ ಶಿಫಾನಲ್ಲಿ ನಮ್ಮ ಅಮ್ಮನ ಜೊತೆ ಟ್ವಿನ್ನಿಂಗ್ ಮಾಡೋಣ ಅಂತಂದ್ಬಿಟ್ಟು ಇದೊಂದು ಸೀರೆ ತಗೊಂಡೆ. ಓಕೆನಾ? ಸೊ ಇದೊಂದು ಸ್ಯಾರಿ ವರಮಹಾಲಕ್ಷ್ಮಿಗೆ ಅಂತ ತಗೊಂಡಿದ್ದು. ಈ ಥರ ಬರುತ್ತೆ. ಇದನ್ನು ಏನೂ ಮಾಡಿಸಿಲ್ಲ ನೋಡಿ, ಇದನ್ನು ಉಡೋಕ್ಕಾಗಲ್ಲ ಇವಾಗ ನನಗೆ. ಆ ಸ್ಯಾರಿನೂ ಆ್ಯಕ್ಚುಲಿ ಆ ಸ್ಯಾರಿ ಪಿಂಕ್ ಸ್ಯಾರಿ ಉಡಬೇಕು ಅಂತ ಗೆಸ್ ಇದ್ದಿದ್ದು, ಅಂದ್ಕೊಂಡಿದ್ದಿದ್ದು, ಬಟ್ ಬ್ಲೌಸ್ ಇಲ್ಲ. ನೋಡೋಣ, ಈಗ ಹೋಗ್ತೀನಿ ಗಾಂಧಿ ಬಜಾರ್ಗೆ. ರೆಡಿ ಬ್ಲೌಸ್ ಏನಾರ ಕಲರ್ ಸಿಕ್ಕರೆ ಅದನ್ನೇ ವೇರ್ ಮಾಡ್ತೀನಿ ನಾಳೆ, ಯಾಕಂದರೆ ಅದು ರೆಡಿ ಇದೆ ಆಲ್ರೆಡಿ, ಎಲ್ಲ ರೆಡಿ ಇದೆ. ಅದು ಫಾಲ್ ಜಿಗ್ಜಾಗ್ ಎಲ್ಲ ಕೂಡ ಆಗಿದೆ, ಹಾಗಾಗಿ ಅದನ್ನ ವೇರ್ ಮಾಡ್ತೀನಿ. ಇಲ್ಲ ಅಂತಂದರೆ ಇರೋ ಸಿಲ್ಕ್ ಸ್ಯಾರಿ ಯಾವುದಾದ್ರೂ ಇರುತ್ತಲ್ಲ ಪೆಂಡಿಂಗ್, ಅದನ್ನ ವೇರ್ ಮಾಡ್ತೀನಿ ಅಷ್ಟೇ. ಸೊ ಇದು ಸ್ಯಾರಿ ಶಾಪಿಂಗ್ ಆಯಿತು. ಇನ್ನು ವರಮಹಾಲಕ್ಷ್ಮಿಗೆ ಈ ಸರಿ ಸ್ವಲ್ಪ ಸ್ಪೆಷಲ್, ನಾವೇನು ಹಬ್ಬ ಜೋರಾಗಿ ಮಾಡಲ್ಲ, ಬಟ್ ಸಖತ್ತು ಸ್ಪೆಷಲ್ಲಾಗಿ ಈ ಸರಿ ಸ್ವಲ್ಪ ಜಾಸ್ತಿ ಎಕ್ಸ್ಪೆನ್ಸಿವ್ ಐಟಮ್ಸ್ನ ಕೂಡ ಬೈ ಮಾಡಿದ್ದೀವಿ.
ಈಗ ಅದೆಲ್ಲ ನಾನು ಹಬ್ಬಕ್ಕೆ ತರ್ತೀವಲ್ಲ, I mean ನಾಳೆ, ಈಗ ನಾನು ಹಿಂದಿನ ದಿವಸ ಇವತ್ತೇ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಾಳೆ ಹಬ್ಬದಲ್ಲಿ ತೋರಿಸ್ತೀನಿ, ಯಾಕಂದರೆ ಅದು ಮನೇಲಿಲ್ಲ, ನಮ್ಮ ಮನೆಯವರು ತರಬೇಕು. ಆ್ಯಂಡ್ ಜ್ಯುವೆಲ್ರಿ ಕೂಡ ಮಾಡಿಸಿದ್ದೀನಿ, ಅದು ಯಾವುದು ಬಂದಿಲ್ಲ, ಇವತ್ತು ಸಂಜೆ ಬರುತ್ತೆ. ಮೇ ಬಿ ಅದು ನಾಳೆ ವಿಡಿಯೋನಲ್ಲಿ ಸಿಗುತ್ತೆ ನಿಮಗೆ, ಆಯಿತಾ? ವಿಡಿಯೋ ಮಾಡಿಬಿಟ್ಟು ಆಮೇಲೆ ಹಬ್ಬದಲ್ಲಿ ಇಟ್ಟಾಗ ತೋರಿಸ್ತೀನಿ. ಸೊ ಏನು ಜ್ಯುವೆಲ್ರಿ ಮಾಡಿಸಿದ್ದೀನಿ, ಆಮೇಲೆ ಏನೇನು ತೊಗೊಂಡೆ special, oh my god sorry, yeah, ಏನು ಜ್ಯುವೆಲ್ರಿ ಮಾಡಿಸಿದ್ದೀನಿ, ಆಮೇಲೆ ಏನು ತೊಗೊಂಡೆ ಅಂತಂದ್ಬಿಟ್ಟು. ಆ್ಯಕ್ಚುಲಿ ಜ್ಯುವೆಲ್ರಿ ನನಗೆ ಎರಡು ಈಗ ಸಿಗುತ್ತೆ, ಇನ್ನೊಂದು ಆಮೇಲೆ ಸಿಗುತ್ತೆ. ನಾನು ಕೊಟ್ಟಿದ್ದೆ ಲೇಟಾಗಿ ಕೊಟ್ಬಿಟ್ಟೆ ಮಾಡೋಕ್ಕೆ, ಹಾಗಾಗ್ಬಿಟ್ಟು. ಸೊ ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ, ಓಕೆನಾ? ಎಸ್ ಫ್ರೆಂಡ್ಸ್, ಸೊ ಹಬ್ಬ ಎಲ್ಲರ ಮನೆಗೂ ಹೇಗೆ ಜೋರ ಅಂತಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾವಂತೂ ಜೋರಾಗೇನು ಮಾಡಲ್ಲ, ಹಂಗಂತೇಳಿ ಸಿಂಪಲಾಗು ಅಂತ ಏನಿಲ್ಲ, ಓಕೆ, ಒಂದು ನಮಗೆ ಖುಷಿ ಆಗೋ ರೀತಿ, ನಮಗೆ ಕಂಫರ್ಟ್ ಆಗೋ ರೀತಿ ಹಬ್ಬ ಮಾಡ್ತೀವಿ, ಓಕೆನಾ? ಎಸ್ ಫ್ರೆಂಡ್ಸ್, ಅಡ್ವಾನ್ಸಾಗೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಓಕೆ, ಸಿಗೋಣ ನೆಕ್ಸ್ಟ್ ವ್ಲಾಗ್ನಲ್ಲಿ. ಬಾಯ್.